ವೀಕ್ಷಕರೇ, ನಾವು ಹಾವು ಅಂದಿದ್ದ ತಕ್ಷಣ ಭಯ ಪಡೋದೇ ಹೆಚ್ಚು. ನಿಮಗೆಲ್ಲ ಗೊತ್ತಿಲ್ಲದೆ ಇರೋ ಹಾವಿನ ಕೆಲವೊಂದು ಕುತೂಹಲಕಾರಿ ಸಂಗತಿಗಳನ್ನು ಇನ್ಮುಂದೆ ಈ ವಿಡಿಯೋದ ಮುಖಾಂತರ ತಿಳಿತಾ ಹೋಗೋಣ ಬನ್ನಿ. ನೀವೇನಾದ್ರೂ ಹಾವಿನ ತಲೆ ಕತ್ತರಿಸಿದರೆ ಒಂದು ಗಂಟೆಯವರೆಗೂ ಆ ತಲೆಯಲ್ಲಿ ಜೀವ ಇರುತ್ತೆ. ಅದು ಸತ್ತು ಹೋಗಿದೆ ಅಂತ ಅದನ್ನ ಹಿಡಿದುಕೊಂಡರೆ ಅದು ನಿಮಗೆ ಕಚ್ಚಿದ್ರೆ ಅದರಲ್ಲಿ ಇರೋ ವಿಷನ ನಿಮ್ಮ ದೇಹದಲ್ಲಿ ಬಿಡುತ್ತೆ. ಅವಾಗ ನಿಮ್ಮ ಪ್ರಾಣಕ್ಕೆ ಖಂಡಿತ ಅಪಾಯ ಆಗುವ ಸಾಧ್ಯತೆಗಳಿರುತ್ತೆ. ಹದಿನೈದು ಮಿಲಿಯನ್ ವರ್ಷಗಳ ಹಿಂದೆ ಹಾವುಗಳಿಗೆ ನಾಲ್ಕು ಕಾಲುಗಳು ಸಹ ಇರ್ತಿದ್ವು. ಪರಿಸರದಲ್ಲಿ ಬದಲಾವಣೆ ಆಗೋದರ ಜೊತೆಗೆ ಅವುಗಳ ಕಾಲುಗಳು ಕೂಡ ನಶಿಸಿ ಹೋದವು. ಆದರೆ ಇನ್ನೂ ಕೂಡ ಬೋವಾದಂತಹ ಪ್ರಜಾತಿಯ ಹಾವುಗಳಲ್ಲಿ ನಾವು ಹತ್ತಿರದಿಂದ ಗಮನಿಸಿದಾಗ ಆ ಕಾಲುಗಳು ನಮಗೆ ಕಾಣಿಸುತ್ತವೆ. ವೀಕ್ಷಕರೇ, ಪ್ರಪಂಚದಲ್ಲಿ ಮೂರು ಸಾವಿರ ಪ್ರಜಾತಿಯ ಹಾವುಗಳಿವೆ. ಅದರಲ್ಲಿ ಏಳ್ನೂರ ಐವತ್ತು ಪ್ರಕಾರದ ಹಾವುಗಳಲ್ಲಿ ವಿಷ ತುಂಬಿರುತ್ತೆ. ಅದರಲ್ಲಿ ಇನ್ನೂರ ಐವತ್ತು ಪ್ರಕಾರದ ಹಾವುಗಳು ಕಚ್ಚಿದ್ರೆ ಮಾತ್ರ ನಮಗೆ ಅಪಾಯ ಆಗೋ ಸಾಧ್ಯತೆಗಳಿರುತ್ತೆ. ಹಾವುಗಳಿಗೆ ಕಿವಿ ಇರೋದಿಲ್ಲ, ಹಾಗಂತ ಅದಕ್ಕೆ ಏನು ಕೇಳಿಸಲ್ಲ ಅನ್ಕೋಬೇಡಿ. ಅವುಗಳು ಚರ್ಮದಲ್ಲಿ ಕಿವಿಯ ಕೆಲವೊಂದು ವಿಶೇಷ ಭಾಗಗಳು ಇರುತ್ತೆ. ಅದರ ಸಹಾಯದಿಂದ ಮತ್ತು ಚರ್ಮದಿಂದ ಸ್ವಲ್ಪ ಮಟ್ಟಿಗೆ ಕೇಳುವ ಶಕ್ತಿ ಅದರಲ್ಲಿರುತ್ತೆ. ತನ್ನ ನಾಲಿಗೆಯ ಸಹಾಯದಿಂದ ಗಾಳಿಯಿಂದ ಬರುವ ವಾಸನೆಯಿಂದ ಎಲ್ಲವನ್ನೂ ತಿಳಿದುಕೊಳ್ಳುತ್ತೆ. ಸಾಮಾನ್ಯವಾಗಿ ಹಾವುಗಳು ನಮಗೆ ಒಂದು ಸಾರಿ ಮಾತ್ರ ಕಚ್ಚಿ ಓಡಿ ಹೋಗೋಕೆ ನೋಡುತ್ತೆ. ಆದರೆ ಆಫ್ರಿಕಾದ ಬ್ಲ್ಯಾಕ್ ಮಾಬಾ ಅನ್ನೋ ಒಂದು ವಿಷದ ಹಾವು ಬರೋಬ್ಬರಿ ಒಂದೇ ಜಾಗದಲ್ಲಿ ಹನ್ನೆರಡು ಬಾರಿ ಕಚ್ಚುತ್ತಂತೆ. ವೀಕ್ಷಕರೇ, ಡೆತ್ ಆರ್ಡರ್ ಅನ್ನುವ ಹಾವು ಪ್ರಪಂಚದ ಅತಿ ವೇಗವಾಗಿ ದಾಳಿ ಮಾಡುವ ಹಾವಾಗಿದೆ. ಇದು ಕೇವಲ ಜೀರೋ ಪಾಯಿಂಟ್ ಫಿಫ್ಟೀನ್ ಸೆಕೆಂಡುಗಳಲ್ಲಿ ಕಚ್ಚಿ ವಿಷವನ್ನು ಬಿಟ್ಟು ಮತ್ತೆ ತನ್ನ ಸ್ಥಾನಕ್ಕೆ ಹಿಂತಿರುಗುತ್ತೆ. ನಮಗೆಲ್ಲ ಹಾವು ಕಚ್ಚಿರೋ ಫೀಲ್ ಕೂಡ ಆಗೋದಿಲ್ಲ. ಒಬ್ಬ ಮನುಷ್ಯ ಕಣ್ಣುರೆಪ್ಪೆ ಬಡಿಯೋಕ್ಕಿಂತ ವೇಗವಾಗಿರುತ್ತೆ. ಕೆಲವು ಪ್ರಜಾತಿಯ ಹಾವುಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಹಲ್ಲುಗಳು ಇರುತ್ತೆ. ಆ ಹಲ್ಲಿನಿಂದ ಅದು ಅಗಿಯೋಕೆ ಬಳಸೋದಿಲ್ಲ, ಬೇಟೆ ಆಡಿರೋದನ್ನ ನುಂಗಕ್ಕೆ ಬಳಸುತ್ತೆ. ಇವುಗಳಲ್ಲಿ ಐದು ಪ್ರಜಾತಿಯ ಹಾವುಗಳು ಹಾರಬಲ್ಲವು. ಒಂದು ಮರದಿಂದ ಇನ್ನೊಂದು ಮರಕ್ಕೆ ಜಿಗಿಯಬಲ್ಲವು. ಮುನ್ನೂರಿಂದ ನಾನ್ನೂರು ಅಡಿಯವರೆಗೂ ಜಂಪ್ ಮಾಡ್ತವೆ. ಈ ಹಾವುಗಳು ಯಾವಾಗಲೂ ಬಿಸಿಲು ಇರೋ ಜಾಗದಲ್ಲಿ ಇರೋಕೆ ಬಯಸುತ್ತೆ. ಯಾಕಂದರೆ ಅವುಗಳ ಬಾಡಿ ಎಷ್ಟು ಹೀಟಾಗಿ ಇರುತ್ತೋ ಅಷ್ಟು ಅದು ಆಕ್ಟಿವ್ ಆಗಿರುತ್ತೆ ಮತ್ತು ವೇಗವಾಗಿ ಓಡಲು ಸಹಾಯ ಕೂಡ ಮಾಡುತ್ತೆ. ಹಾವಿನ ದೇಹದ ಉಷ್ಣತೆಯು ಐವತ್ತು ಡಿಗ್ರಿಕಿನ ಕಡಿಮೆಯಾಗಿದ್ದರೆ ಅದು ನಿಧಾನವಾಗುತ್ತೆ ಮತ್ತು ಅದರ ದೇಹ ಕೆಲಸ ಮಾಡೋದನ್ನ ನಿಲ್ಲಿಸುತ್ತೆ. ಇದಕ್ಕೋಸ್ಕರ ಹಾವು ಯಾವಾಗಲೂ ಬೆಚ್ಚಗನೆ ಇರುವ ಜಾಗದಲ್ಲಿ ಇರೋಕೆ ಪ್ರಯತ್ನ ಮಾಡುತ್ತೆ. ಪ್ರಪಂಚದ ಅತಿ ವಿಷ ತುಂಬಿರೋ ಹಾವು nagarahavu. ಇದು ವಿಷ ತುಂಬಿದ ಹಾವುಗಳಲ್ಲಿ ಅತಿ ಉದ್ದನೆಯ ಹಾವು ಕೂಡ ಆಗಿದೆ. ನಾಲ್ಕರಿಂದ ಐದು ಅಡಿ ಎತ್ತರದವರೆಗೂ ಇರುತ್ತೆ.
ಲೆಪ್ಟೋಟೈಪ್ಲೋಪ್ಸ್ ಕಾರ್ಲೆ ವಿಶ್ವದ ಅತಿ ಚಿಕ್ಕ ಹಾವಾಗಿದೆ. ಇದು ನಾಲ್ಕು ಸೆಂಟಿಮೀಟರ್ ಉದ್ದ ಇರುತ್ತೆ ಅಷ್ಟೇ. ಪ್ರಪಂಚದ ಅತಿ ಉದ್ದನೆಯ ಹಾವು ರೆಟಿಕ್ಯುಲೇಟೆಡ್ ಹೆಬ್ಬಾವು. ಇದು ಮೂವತ್ಮೂರು ಅಡಿಯವರೆಗೂ ಇರುತ್ತೆ. ಅತ್ಯಂತ ತೂಕ ಹೊಂದಿರೋ ಹಾವು Anaconda ಆಗಿದೆ. ಇದು ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಕೆಜಿಯವರೆಗೂ ತೂಕ ಇರುತ್ತೆ. ವೀಕ್ಷಕರೇ, ಹಾವುಗಳಲ್ಲಿ ಅತಿ ಚುರುಕಾದ ಹಾವು ಮತ್ತು ಬುದ್ಧಿವಂತ ಹಾವು King Cobra ಅಂದರೆ ನಾಗರ ಹಾವು. ಈ ಹಾವಿನಲ್ಲಿ ಎಷ್ಟು ಅಪಾಯಕಾರಿ ವಿಷ ಇರುತ್ತೆ ಅಂದರೆ ತನ್ನ ದೇಹಕ್ಕೆ ತಾನೇ ಕಚ್ಚಿದ್ರೆ ಅದು ಕೂಡ ಸಾಯುತ್ತೆ. ಅಷ್ಟು ವಿಷ ತುಂಬಿರೋ ಹಾವು ಈ King Cobra. ಹಾವಿನ ದೇಹವು ಅವುಗಳ ಸಾಯುವವರೆಗೂ ಬೆಳಿತಾನೆ ಇರುತ್ತೆ. ಅವುಗಳ ಸಾವು ಹತ್ತಿರ ಆಗೋಕೆ ಪ್ರಾರಂಭ ಆಗುತ್ತೋ ಆಗ ಬೆಳೆಯೋದು ಕೂಡ ನಿಧಾನವಾಗುತ್ತೆ. ಆದ್ರೆ ಅವು ಸಾಯುವವರೆಗೂ ಬೆಳಿತಾನೆ ಇರುತ್ತೆ. ವೀಕ್ಷಕರೇ, ನಮ್ಮ ಇಡೀ ಪ್ರಪಂಚದಲ್ಲಿ ಹಾವು ಕಡಿತದಿಂದ ವರ್ಷಕ್ಕೆ ನಲವತ್ತು ಸಾವಿರ ಜನರು ಸಾಯುತ್ತಿದ್ದಾರೆ. ಅದರಲ್ಲಿ ಅರ್ಧ ಭಾಗ ನಮ್ಮ ಭಾರತ ದೇಶದವರೇ ಆಗಿದ್ದಾರೆ. ಅಮೆರಿಕದಲ್ಲಿ ವರ್ಷಕ್ಕೆ ಏಳರಿಂದ ಎಂಟು ಸಾವಿರ ಜನರಿಗೆ ಹಾವುಗಳು ಕಚ್ಚುತ್ತೆ. ಆದರೆ ಅದರಲ್ಲಿ ಒಬ್ಬರೂ ಕೂಡ ಸಾಯೋದಿಲ್ಲ. ಕಾರಣ ಅಲ್ಲಿರೋ ಹಾಸ್ಪಿಟಲ್ಗಳ ಸ್ಪೆಷಾಲಿಟಿ, ತುರ್ತು ಚಿಕಿತ್ಸೆ, ಅಲ್ಲಿನ ಸರ್ಕಾರ ಕೈಗೊಂಡಿರುವ ಆರೋಗ್ಯದ ಬಗ್ಗೆ ಕಾಳಜಿ. ಆದರೆ ನಮ್ಮ ದೇಶದಲ್ಲಿ ಇನ್ನೂ ತುಂಬಾ ಬದಲಾವಣೆಗಳು ಆಗಬೇಕಾಗಿದೆ. ಜಗತ್ತಿನಲ್ಲಿ ಅನೇಕ ಸಂಸ್ಥೆಗಳು ಹಾವುಗಳನ್ನು ಪಾಲನೆ ಪೋಷಣೆ ಕೂಡ ಮಾಡುತ್ತಿದ್ದಾರೆ. ಹಾವಿನಲ್ಲಿರುವ ವಿಷವನ್ನು ಹೊರತೆಗೆದು ಔಷಧಿಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಈ ಔಷಧಿಗಳು ಕ್ಯಾನ್ಸರ್ದಂತಹ ಕಾಯಿಲೆ, ಪಾರ್ಶ್ವವಾಯು ಮತ್ತು ರಕ್ತದೊತ್ತಡದಂತಹ ಮುಂತಾದ ಕಾಯಿಲೆಗಳಿಗೆ ಬಳಸುತ್ತಾರೆ. ಇದಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಇರೋ ಗಂಟೆನ ಪ್ರೆಸ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.